Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಈ ವ್ಲಾಗಲ್ಲಿ ನಾನು 2 ಡೇಸ್ ವ್ಲಾಗ್ನ ಹಾಕಿರ್ತೀನಿ. ಯಾಕೆ ಏನು ಅಂತ ಕೂಡ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಮ್ಮ ಮನೆಯಲ್ಲಿ ಊರಲ್ಲಿ ಮಾಡೋ ಹಬ್ಬನ ಇಲ್ಲೇ ಬೆಂಗಳೂರಲ್ಲಿ ಹೇಗೆ ಮಾಡ್ತೀನಿ ಹೇಗೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು 4 ಗಂಟೆಯಿಂದನೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಊರಲ್ಲಿ ಹಬ್ಬ ಮಾಡೋದಾದರೆ ಒಂದು ಕಳೆ ಇರುತ್ತೆ. ಊರಲ್ಲಿ ಆರತಿ ಮಾಡಿ ಅದನ್ನೆಲ್ಲ ಎತ್ಕೊಂಡು ಹೋಗಿ ದೇವಸ್ಥಾನದ ಹತ್ರ ಎಲ್ಲ ತೊಗೊಂಡು ಹೋಗೋದು, ಅದು ಒಂಥರ ಪದ್ಧತಿ. ಬಟ್ ಬೆಂಗಳೂರಲ್ಲಿ ಎಲ್ಲ ನಾವು ಹೇಗೆ ಮಾಡ್ತೀವಿ ಅಂತ ಶೇರ್ ಮಾಡ್ಕೊಬೇಕು ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಹಬ್ಬ ನಡೀತಾ ಇರೋ ಊರಲ್ಲಿ ನಮ್ಮದು ಮನೆ ಎಲ್ಲ ಇಲ್ಲ. ಅಲ್ಲಿ ಹೋಗಿ ನಾವು ಯಾವ ಆರತಿ ಮಾಡೋದಕ್ಕೂ ಆಗಲ್ಲ, ಮತ್ತು ನಾನ್ ವೆಜ್ ಎಲ್ಲ ಮಾಡೋದಕ್ಕಾಗಲ್ಲ. ಮನೆ ಇದ್ದರೆ ಏನೋ ಮಾಡ್ಬೋದು, ಏನೂ ಇಲ್ಲ ಅಂದರೆ ಅಲ್ಲೋಗಿ ಹೇಗೆ ಮಾಡೋದಕ್ಕೆ ಸಾಧ್ಯ ಅಲ್ವಾ? ಅಲ್ಲಿ ಮನೆ ಇಲ್ಲ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಏನು ಮಾಡದೇ ಇರೋದು ತಪ್ಪಾಗತ್ತೆ. ನಮ್ಮ ನಮ್ಮ ಮನೆಯಲ್ಲಿ ಹೇಗೋ ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಈಗ 4 ವರ್ಷದಿಂದ ಈ ರೀತಿ ಮಾಡ್ಕೊತಾ ಇದ್ದೀವಿ. ದೇವರು ಅಂತ ಬಂದರೆ ಎಲ್ಲಿದ್ದರೂ ಸರಿ ನಮ್ಮ ಕರ್ತವ್ಯ ನಾವು ಮಾಡಬೇಕು, ಹಾಗೆ ನಮ್ಮ ಪದ್ಧತಿಗಳನ್ನ ನಾವು ಪಾಲಿಸ್ಬೇಕಲ್ವಾ? ಸಿಟಿಲಾದ್ರೇನು ಹಳ್ಳಿಲಾದ್ರೇನು ನಮ್ಮ ಆಚರಣೆ ನಾವು ಮಾಡಲೇಬೇಕು. ಹಳ್ಳಿಲಿರೋರು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ, ಸಿಟಿಲಿರೋರು ನಾವು ಈ ರೀತಿ ಸಿಂಪಲಾಗಿ ಮಾಡ್ಕೊತೀವಿ ಅಷ್ಟೇ. ಹಬ್ಬಕ್ಕೆ ಅಂತ ಎಲ್ಲ ಕ್ಲೀನ್ ಮಾಡಿದ್ದೆ, ಆದರೂ ಮನೆಯಲ್ಲಿ ಊರಹಬ್ಬ ಮಾಡ್ತಿರೋದ್ರಿಂದ ಹಾಗೆ ಪೂಜೆ ಮಾಡೋಕ್ಕೆ ಸಮಾಧಾನ ಆಗಲಿಲ್ಲ ಅಂತ ಹೇಳಿ ನಾನಿಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದು ಮಾಡ್ತಾಯಿದ್ದೀನಿ. ಆರತಿ ಮಾಡೋದ್ರಿಂದ ಇಲ್ಲಿ ಸಂಜೆನೇ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಬೆಳಗ್ಗೆ ಎಲ್ಲ ರೆಡಿ ಮಾಡ್ಕೊಂಡಲ್ಲೇ ಸಂಜೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ. ಹಳ್ಳಿಲಿರೋರು ಈ ಹಬ್ಬನ ಗ್ರ್ಯಾಂಡಾಗಿ ಮಾಡ್ತಾರೆ, ಮರಿ ಎಲ್ಲ ಕಡಿತಾರೆ. ಆದರೆ ಇಲ್ಲಿ ನಾವು ಸಿಟಿಲಿರೋರು, ಅದರಲ್ಲೂ ಬಾಡಿಗೆ ಮನೇಲಿರೋರು ಅವೆಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ. ಸ್ವಂತ ಮನೆ ಇದ್ದರೆ ಏನೋ ಮರಿ ಎಲ್ಲ ಕಡಿಬೋದು, ಆದರೆ ಬಾಡಿಗೆ ಮನೇಲಿ ಇವೆಲ್ಲ ಸಾಧ್ಯನೇ ಇಲ್ಲ ಅಲ್ವಾ? ಅದಕ್ಕೆ ನಾವೇನು ಮಾಡ್ತೀವಿ ಅಂತ ಅಂದರೆ ಸಿಂಪಲಾಗಿ ಆರತಿ ಮುಂದೆ ಕೋಳಿ ಒಪ್ಪಿಸ್ಕೊಂಡ್ಬಿಡ್ತೀವಿ. ಕೋಳಿ ಆದರೆ ಇಲ್ಲಿ ಸಿಟಿಗಳಲ್ಲಿ ಆರಾಮ್ಸಾಗಿ ಏನೋ ಮ್ಯಾನೇಜ್ ಮಾಡ್ಕೊಬೋದು, ಮರಿಗಳೆಲ್ಲ ಮಾಡ್ಕೊಳ್ಳೋದಕ್ಕೆ ನಿಜವಾಗ್ಲೂ ಸಾಧ್ಯನೇ ಇಲ್ಲ. ಹಬ್ಬ ಮಾಡಬೇಕು ಅನ್ನೋ ಸಂಭ್ರಮದಲ್ಲಿ ನಾನು ಈಗ ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ರೆ ನನ್ನ ಮಕ್ಕಳು ಹೊರಗಡೆ ಹಾಲಲ್ಲೆಲ್ಲ ಕಸ ಅನ್ನೋ ಸಡಗರನೇ ಮಾಡಿಬಿಟ್ಟಿದ್ರು. ಬೆಳಗ್ಗೆಯಿಂದ ನನಗೆ ಬರೀ ಇದೇ ಕೆಲಸನೇ ಆಗೋಗ್ಬಿಟ್ಟಿದೆ, ಮನೆ ಕ್ಲೀನ್ ಮಾಡೋದು. ಯಾಕೆಂದರೆ ಒಂದು ಹಬ್ಬ ಮಾಡ್ತೀವಿ ಅಂದರೆ ಮನೆ ಕ್ಲೀನಾಗೇ ಇರಬೇಕು, ಆ ಕಸದಲ್ಲೆಲ್ಲ ಮಾಡೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಈಗ ತಂಬಿಟ್ಟು ಕಲ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಒಂದು 1/4 kg ಅಷ್ಟು ಕಡಲೆ ಬೀಜನ ಹುರ್ದು ಸೈಡಿಗೆ ಎತ್ತಿಟ್ಕೊಂಡು ಜೊತೆಗೆ ಸ್ವಲ್ಪ ಎಳ್ಳನ್ನ ದುಂಡುಗೆ ಹುರ್ಕೊಬೇಕು.
ಎಳ್ಳು ಹುರ್ಕೊಂಡು ಅದನ್ನು ಕೂಡ ಸೈಡಿಗೆ ಎತ್ತಿಟ್ಟು ಮತ್ತೆ ಅದೇ ಬಾಣಲಿಲೆ ಸ್ವಲ್ಪ ಗಸಗಸೆನ ನಾನು ಇಲ್ಲಿ ಹುರ್ಕೊತಾ ಇದ್ದೀನಿ. ಇಲ್ಲಿ ನಾನು ಕಡಲೆ ತಂಬಿಟ್ಟು ಮಾಡ್ತಾ ಇರೋದು, ಅಕ್ಕಿ ತಂಬಿಟ್ಟೆಲ್ಲ ಏನೂ ಮಾಡಲ್ಲ. ಕಡಲೆ ತಂಬಿಟ್ಟೆ ನಾವು ಅವಾಗಿಂದನೂ ಕೂಡ ಮಾಡೋದು. ನಾನು ಎಲ್ಲದಕ್ಕೂ ಕಡಲೆ ತಂಬಿಟ್ಟೆ ಮಾಡೋದು, ಅಕ್ಕಿ ತಂಬಿಟ್ಟೆಲ್ಲ ಅಷ್ಟು ಮಾಡೋದಿಲ್ಲ. ಕಡಲೆ ಬೀಜ ಅದೆಲ್ಲ ಸ್ವಲ್ಪ ಬಿಸಿ ಇತ್ತು, ಅದು ಹಾರ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ನಾನು ಬೆಲ್ಲದ ಪಾಕಕ್ಕೆ ಇಡ್ತಾ ಇದ್ದೆ. ಇಲ್ಲಿ ನಾನು ಒಂದು ಉಂಡೆ ಬೆಲ್ಲಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದೆಳೆ ಪಾಕ ಎಲ್ಲ ಏನೂ ಬೇಕಾಗಿಲ್ಲ, ಬೆಲ್ಲ ಕರಗಿದ್ರೆ ಸಾಕು. ಮತ್ತು ಒಂದೆಳೆ ಪಾಕ ಅಥವಾ ಗಟ್ಟಿ ಪಾಕ ತೆಗೆದ್ಬಿಟ್ರೆ ತಂಬಿಟ್ಟು ಗಟ್ಟಿ ಅಂತ ಅನಿಸುತ್ತೆ, ಆಮೇಲೆ ಕಲ್ಲು ಸುತ್ಕೊಳ್ತಾ ಹೊಡಿಬೇಕಾಗತ್ತೆ. ಅದಕ್ಕೆ ನನಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ, ಜಸ್ಟ್ ಬೆಲ್ಲ ಕರಗಿಸ್ಕೊತೀನಿ. ಇಲ್ಲಿ ನಾನು ಕಡಲೆ ಬೀಜದ ಸಿಪ್ಪೆ ಎಲ್ಲ ತಕ್ಕೊಂಡೆ, ಏನು ಫುಲ್ಲು ತೆಗಿಬೇಕು ಅಂತ ಏನಿಲ್ಲ, ಸ್ವಲ್ಪ ತಕ್ಕೊಂಡ್ರೆ ಸಾಕು. ಇಲ್ಲಿ ನಾನು ಅರ್ಧ kg ಕಡಲೆ ತೊಗೊಂಡಿದ್ದೀನಿ. ಫುಲ್ಲು ಫೈನಾಗೂ ಮಾಡಬಾರ್ದು ಮತ್ತು ತರಿ ತರಿಯಾಗೂ ಮಾಡಬಾರ್ದು, ಮೀಡಿಯಮಲ್ಲಿ ಮಾಡಿಕೊಂಡು ಹಾಗೆ ಕಡಲೆ ಬೀಜನೂ ಕೂಡ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಹುರಿದಿಟ್ಕೊಂಡಿರೋ ಅಂತಹ ಎಳ್ಳು ಮತ್ತು ಗಸಗಸೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕರಗಿಸ್ಕೊಂಡಿರೋ ಅಂತಹ ಬೆಲ್ಲದ ಪಾಕನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಬೇಕಾದ್ರೆ ಫಸ್ಟಿಗೆ ಕೈಯಲ್ಲೆಲ್ಲ ಮಾಡಬೇಡಿ, ಸ್ವಲ್ಪ ಬಿಸಿ ಇರುತ್ತೆ. ಈ ರೀತಿ ಏನಾದರೂ ಸೌಟ್ ಸಹಾಯದಿಂದ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬೇಕಾದ್ರೆ ಕೈಯಲ್ಲಿ ನೀವು ಮಿದ್ಕೊಬೋದು. ಇಲ್ಲಿ ನಾನು ಎರಡು ಅಚ್ಚು ಅಂದರೆ ಜಾಸ್ತಿ ದೊಡ್ಡ ದೊಡ್ಡದೆಲ್ಲ ಇಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದಲ್ಲೇ ಮಾಡ್ತಾಯಿದ್ದೀನಿ. ಹಳ್ಳಿಗಳ ಸೈಡಲ್ಲಾದರೆ ಇದರಲ್ಲಿ 4ರಷ್ಟು ಮಾಡ್ತಾರೆ, ಇಲ್ಲಿ ನಾವ್ಯಾರು ತಿನ್ನೋದಿಲ್ಲ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಆರತಿನೇ ಮಾಡ್ತಾಯಿದ್ದೀನಿ. ತುಂಬ ದೊಡ್ಡ ಆರತಿನೂ ಮಾಡ್ತಾಯಿಲ್ಲ. ಸುಮ್ಮನೆ ಜಾಸ್ತಿ ಎಲ್ಲ ಮಾಡಿಬಿಟ್ರೆ ತಿನ್ನೋರಿರಲ್ಲ, ವೇಸ್ಟಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಚಿಕ್ಕ ಚಿಕ್ಕ ಆರತಿನೇ ಮಾಡ್ಕೊತಾ ಇದ್ದೀನಿ. ಅದೇ ಅಲ್ಲೇ ಊರಲ್ಲೆಲ್ಲ ಮಾಡಿದಿದ್ರೆ ಇದು ಬಂದವರಿಗೆ ಅಂದರೆ ಊರಬ್ಬಕ್ಕೆ ಬಂದಿರೋರಿಗೆ ಕೊಟ್ಟು ಕಳ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾರೆ. ಇಲ್ಲಿ ಯಾರಿಗೆ ಕೊಡೋಣ? ಸಿಟಿಗಳಲ್ಲಿ ಹೆಂಗೆ ಅಂದರೆ ಕೊಟ್ರು ಯಾವ ದೇವ್ರದೋ ಏನೋ ಅಂತ ದೇವ್ರುಗಳಲ್ಲೂ ಪಾರ್ಶಾಲಿಟಿ ಮಾಡ್ತಾರೆ. ಅದಕ್ಕೆ ನಾನು ಇಲ್ಲಿ ಯಾರ ಮನೆಗೂ ಕೂಡ ಕೊಡೋದೇ ಇಲ್ಲ, ನಮ್ಮ ಮನೇಲಿ ಮಾತ್ರ ತಿಂತೀವಿ ಅಷ್ಟೇನೆ. ದೇವ್ರಿಗೆ ಮಾಡಿರೋದ್ರಿಂದ ಯಾವ ಟೇಸ್ಟು ಏನೂ ನೋಡಿಲ್ಲ, ಸಿಹಿ ಎಷ್ಟಿದೆ ಏನೂ ಗೊತ್ತಿಲ್ಲ, ಒಂದು ಅಂದಾಜು ಮೇಲೆ ಎಲ್ಲನೂ ಕೂಡ ಹಾಕಿ ಮಾಡಿದ್ದೀನಿ. ನೆಕ್ಸ್ಟು ತಂಬಿಟ್ಟಾದಮೇಲೆ ಈಗ ಆರತಿ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಇಲ್ಲಿ ಬೇವಿನ ಸೊಪ್ಪು ಬಿಟ್ಟರೆ ನಮ್ಮನೇಲಿ ಇನ್ನೇನು ಕೂಡ ಇಲ್ಲ. ಮತ್ತು ಊರಲ್ಲೆಲ್ಲ ಆದರೆ ಸ್ವಲ್ಪ ಹೊಂಬಾಳೆ ಮತ್ತು ಕಣಗ್ಲೂವ ಅಂತ ಬರುತ್ತೆ, ಆರತಿದೆ ಕಣಗ್ಲೂವ, ಅದು ಇದು ಎಲ್ಲ ಏನೇನೋ ಹಾಕಿ ಮಾಡ್ತಾರೆ. ಆದರೆ ಇಲ್ಲಿ ಏನೂ ಸಿಗೋದಿಲ್ಲ. ಅದು ನನ್ನ ಹಸ್ಬೆಂಡ್ ಪಾಪ ಕೆಲಸದಿಂದ ಬಂದು ಈಗ ತೊಗೊಂಬಂದು ಕೊಟ್ಟಿರೋದವರು. ಇಲ್ಲಿ ಹೆಂಗೆ ಅಂದರೆ ಸಿಕ್ಕಿದ್ರಲ್ಲೇ ಏನೋ ಮಾಡಬೇಕು ಅಂತ ಅಂದ್ಬಿಟ್ಟು ಏನೂ ಮಾಡೋಕ್ಕಾಗಲ್ಲ, ಅದರಲ್ಲೇ ಮಾಡ್ತಾಯಿನಿ. ಹೂಗಳು ಕೂಡ ಅಷ್ಟು ಹಾಕೋದಕ್ಕೂ ಆಗಲಿಲ್ಲ. ಇಲ್ಲಿ ನಾವು ಹೊರಗಡೆ ಆರತಿ ಬೆಳಗಬೇಕು, ಅದಕ್ಕೋಸ್ಕರ ಸ್ವಲ್ಪ ಅಲ್ಲಿ ನೀರು ಚಿಮ್ಮಿಸಿ ಅಲ್ಲಿ ರಂಗೋಲಿ ಬಿಡ್ತಾಯಿನಿ, ಅದ್ರ ಮೇಲೆ ಆರತಿಗಳಿಡೋದಕ್ಕೆ ಅಂತ ಹೇಳ್ಬಿಟ್ಟು ಸೂರ್ಯ ಹುಟ್ಟೋ ಕಡೆಗೆ ಇಟ್ಟು ನಾವು ಪೂಜೆ ಮಾಡಬೇಕು. ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಪೂಜೆ ಕೂಡ ಸ್ಟಾರ್ಟ್ ಮಾಡ್ದೆ. ನನ್ನ ಹಸ್ಬೆಂಡು ಕೋಳಿ ಕೂಡ ತೊಗೊಂಡು ಬಂದಿದ್ದರು. ನಾನು ಪೂಜೆ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಮೋಸ್ಟ್ಲಿ ಒಂದು 8:30 8:45 ಆಗಿತ್ತು ಅನಿಸುತ್ತೆ. ನನ್ನ ಹಸ್ಬೆಂಡು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬಂದು ಕೋಳಿ ತೊಗೊಂಬರೋದಕ್ಕೆ ಹೋದರು. ಇವತ್ತು ಕೋಳಿ ಕೂಡ ಎಲ್ಲೂ ಸಿಗ್ತಾನೆ ಇರಲಿಲ್ಲ, ಎಲ್ಲೋ ಹೋಗಿ ತೊಗೊಂಡು ಬಂದರು, ಅಷ್ಟರಲ್ಲಿ ಲೇಟಾಗಿ ಹೋಗ್ಬಿಡ್ತು.
ಪರವಾಗಿಲ್ಲ, ಊರಲ್ಲೂ ಕೂಡ ಇಷ್ಟೊತ್ತಿನಲ್ಲೇ ಆರತಿಗಳೆಲ್ಲ ಹೊಂಡಿಸೋದು, ಅದಕ್ಕೆ ನಿಧಾನನೇ ಆಗಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಮಾಡಿದೆ. ಫಸ್ಟು ಮನೆ ಒಳಗಿರುವಂತಹ ದೇವರಿಗೆ ಫಸ್ಟು ಪೂಜೆ ಮಾಡಿ ಆಮೇಲೆ ಆರತಿನ ತಗೊಂಡು ಆರತಿನೆಲ್ಲ ಬೆಳಗಿ ಆಮೇಲೆ ಆಚೆಗಡೆ ಇಡಬೇಕು. ಬಾಳೆ ಎಲೆ ಮೇಲೆ ಇಟ್ಟಿದ್ರು ಇನ್ನೂ ಚೆನ್ನಾಗಿರ್ತಿತ್ತು, ಬಾಳೆ ಎಲೆ ಕೂಡ ಇರಲಿಲ್ಲ. ಹಬ್ಬದ ಸೀಸನ್ ಆಗಿದ್ದರೆ ಏನಾದ್ರು ಸಿಗ್ತಿತ್ತು, ಈಗ ಹಬ್ಬದ ಸೀಸನು ಇಲ್ಲ, ಏನೂ ಇಲ್ಲ, ಮತ್ತೆ ಸಿಗೋದು ಇಲ್ಲ. ಕೋಳಿ ಒಪ್ಪಿಸ್ಬೇಕು ಅಂತ ಇಲ್ಲಿ ಪೂಜೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಮಗಳು ಕೂಡ ವೀಡಿಯೋ ಮಾಡಿಕೊಡ್ತಾ ಇದ್ಲು, ಸ್ವಲ್ಪ ಶೇಕ್ ಮಾಡಿಬಿಟ್ಟಿದ್ದಾಳೆ ಅಷ್ಟೇನೆ. ಲಾಸ್ಟ್ ಇಯರು ಕೂಡ ಈಗ ನಾವು ಹೇಗೆ ಮಾಡ್ತಾಯಿದ್ದೀವೋ ಹಾಗೆ ಕೂಡ ಮಾಡ್ಕೊಂಡಿದ್ದು. ಅವಾಗ ನನ್ನ ಹಸ್ಬೆಂಡು ಕೂಡ ಇರಲಿಲ್ಲ, ಕೆಲಸದ ಮೇಲೆ ಹೊರಗಡೆ ಹೋಗ್ಬಿಟ್ಟಿದ್ರು. ನಾನು ಇಲ್ಲಿ ಇಬ್ಬರೂ ಮಕ್ಕಳನ್ನ ಇಟ್ಕೊಂಡು ಮಾಡ್ಕೊಂಡಿದ್ದೆ. ಆವಾಗ ಸಿಕ್ಕಾಪಟ್ಟೆ ಕಷ್ಟ ಆಗಿತ್ತು. ಈ ಹಬ್ಬ ಹೇಗೇನೆ ಯಾವಾಗಲೂ ಕೂಡ ಸೋಮವಾರ ಮಂಗಳವಾರನೇ ಬರುತ್ತೆ. ಸೋಮವಾರ ನಾವೆಲ್ಲ ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ಅದನ್ನು ಜುಟ್ಟು ಕುಯ್ದ್ಬಿಟ್ಟು ಬಿಟ್ಬಿಡ್ತೀವಿ. ಮಂಗಳವಾರ ಅದನ್ನು ಕ್ಲೀನ್ ಮಾಡಿಸ್ಕೊಂಬಂದು ಮಾಡ್ತೀವಿ. ಹಳ್ಳಿಗಳ ಕಡೆ ಅಂದರೆ ದೇವ್ರ ಮುಂದೆ ಒಪ್ಪಿಸ್ತಾರೆ, ಇಲ್ಲಿ ನಾವು ಮನೇಲಿ ಮಾಡೋದ್ರಿಂದ ಆರತಿ ಮುಂದೆ ಒಪ್ಪಿಸ್ಬೇಕು. ಅದಕ್ಕೆ ನಾವು ಸೋಮವಾರನೇ ಈ ರೀತಿ ಕೋಳಿ ಒಪ್ಪಿಸ್ಬೇಕು. ಮೇಕೆನೇ ಆಗಲಿ ಕೋಳಿನೇ ಆಗಲಿ ತಲೆ ಮೇಲೆ ನೀರು ಹಾಕಿದಾಗ ತಲೆ ಒದ್ರದ ಮೇಲೇನೆ ಅದನ್ನು ಕತ್ತರಿಸೋದು ಅಥವಾ ಕುಯ್ಯೋದು. ಅದು ಒಪ್ಪಲಿಲ್ಲ ಅಂದರೆ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ಸಲ ಅಂತೂ ಬೇಗನೆ ಕೋಳಿಗಳ ತಲೆ ಒದ್ರು ಬಿಟ್ವು, ಎರಡು ಕೂಡ ಒದ್ರು ಬಿಟ್ವು. ಲಾಸ್ಟ್ ಇಯರ್ ನಾನು ಒಬ್ಬಳೇ ಇದ್ದಾಗ ಮಾಡಿದಾಗ ಒಂದು ಕೋಳಿ ತಲೆ ಒದ್ರಿತ್ತು, ಇನ್ನೊಂದು ಕೋಳಿ ಒದ್ರಲೇ ಇಲ್ಲ. ಅವಾಗ ಮೋಸ್ಟ್ಲಿ ಮನೆ ಯಜಮಾನ ಹಬ್ಬ ಮಾಡೋಕ್ಕಿಲ್ವಲ್ಲ ಅಂತ ಹೇಳ್ಬಿಟ್ಟು ತಲೆ ಒದ್ರಿಲ್ವೇನೋ ಅಂತ ಅಂದ್ಕೊಂಡು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಆಮೇಲೆ ಕೋಳಿ ಜುಟ್ಟು ಕುಯ್ದ್ಬಿಟ್ವಿ. ಈ ಸಲ ಹಂಗೇನಿಲ್ಲ, ಅವರು ಇದ್ರಲ್ಲ, ಅದಕ್ಕೆ ಕೋಳಿಗಳು ಬೇಗ ಒದ್ರು ಬಿಟ್ವು. ನಾವು ಮಾಡ್ತಿರೋ ಅಂಥ ಕಾರ್ಯ ಚಿಕ್ಕದೋ ಅಥವಾ ದೊಡ್ಡದೋ ಅನ್ನೋದು ಮುಖ್ಯ ಆಗಲ್ಲ, ನಾವು ಮಾಡಿರೋ ಅಂಥದ್ದು ದೇವರಿಗೆ ಸಲ್ಲಿಸ್ತಿದ್ಯಾ ಅನ್ನೋದು ಮುಖ್ಯ ಆಗತ್ತೆ ಅಲ್ವಾ. ನಮ್ಮ ನಂಬಿಕೆ ಏನು ಅಂದರೆ ಮೇಕೆ, ಕುರಿ, ಕೋಳಿ ಇವೆಲ್ಲ ಒಂದ್ಸಲ ತಲೆ ಒದ್ರಿದ್ರೇನೆ ಸಮಾಧಾನ ಆಗೋದು. ಯಾಕೆ ಅಂದರೆ ನಾವು ಮಾಡಿರೋ ಅಂಥ ಸೇವೆ ದೇವರಿಗೆ ಸಲ್ಲಿದೆ, ನಾವು ಮಾಡಿರೋದು ಸರಿ ಅನ್ನೋದಾದರೆ ತಲೆ ಒದರುತ್ತೆ ಅನ್ನೋ ಒಂದು ನಂಬಿಕೆ. ಒಂದೊಂದು ಸಲ ಹೇಗೆ ಅಂದರೆ ಯಾವುದು ಕೂಡ ಒದ್ರಲಿಲ್ಲ ಅಂದರೆ ಎಲ್ಲೋ ನಮ್ಮದು ಮಾಡಿರೋದ್ರಲ್ಲಿ ತಪ್ಪಾಗಿದೆಯೇನೋ, ಅದಕ್ಕೆ ಈ ರೀತಿ ಆಗಿದೆ ಅಂತ ಅನ್ಕೊಂತೀವಿ ಅಲ್ವಾ. ಕೋಳಿ ಜುಟ್ಟೇನೋ ಕುಯ್ದಿದ್ದಾಯಿತು, ಇದನ್ನ ಬೆಳಗ್ಗೆವರೆಗೂ ನಾವು ಇಟ್ಕೊಬೇಕಲ್ಲ, ಎಲ್ಲಿ ಇಟ್ಕೊಳ್ಳೋದು ಅಂತ ಗೊತ್ತಾಗಲಿಲ್ಲ. ರೂಮಲ್ಲೆಲ್ಲ ಬಿಡೋಣ ಅಂದರೆ ಗಲೀಜು ಮಾಡಿಬಿಡುತ್ತೆ, ಅದಕ್ಕೆ ಇಲ್ಲಿ ವಾಶ್ರೂಮಲ್ಲೇ ಮಂಕ್ರಿ ಮುಚ್ಚಿಬಿಟ್ಟು ಇಡೋಣ ಅಂತ ಅಂದ್ಕೊಂಡ್ವಿ. ಅದೇ ಅದು ಮಂಕ್ರಿ ಸ್ವಲ್ಪ ಚಿಕ್ಕದಾಗಿ ಹೋಗ್ಬಿಡ್ತು, ಅದಕ್ಕೆ ಅದನ್ನು ಕಾಲು ಕಟ್ಟಿ ಅಲ್ಲೇ ಬಿಟ್ವಿ. ಅದರಲ್ಲಿ ನನ್ನ ಮಕ್ಕಳಂತೂ ಹಗ್ಲಗ್ಲ ಹೋಗಿ ಹೋಗಿ ಅದನ್ನು ನೋಡೋದೇ ಆಗೋಗ್ಬಿಡ್ತು. ಅದಕ್ಕೆ ಅಕ್ಕಿ ಸ್ವಲ್ಪ ನೀರು ಎಲ್ಲನೂ ಕೂಡ ಇಟ್ಟರು. ಬೆಳಗ್ಗೆ ಕುಯ್ಯೋ ಕೋಳಿಗೆ ಅವರು ರಾತ್ರಿ ಎಲ್ಲ ನೋಡ್ಕೊತಾ ಇದ್ರು. ಆರತಿನೆಲ್ಲ ಹೊರಗಡೆ ಕೂಡ ಬೆಳಗ್ಗೆ ತಗೊಂಬಂದು ಮತ್ತೆ ಒಳಗೆಲ್ಲ ಇಟ್ಟೆ, ಮತ್ತೆ ಬೆಳಗ್ಗೆನೇ ಎತ್ತೋದು. ನಮ್ಮನೆಯ ಇವತ್ತಿನ ಊರ ಹಬ್ಬದ ಆರತಿ ಹೀಗಿತ್ತು. ಮತ್ತೆ ನಾನು ಈ ವ್ಲಾಗ್ನ ಕಂಟಿನ್ಯೂಷನ್ ಮಾಡಿದ್ದೀನಿ ಮಂಗಳವಾರ ಬೆಳಗ್ಗೆ. ನಿನ್ನೆ ನೈಟು ಎಲ್ಲ ಕೆಲಸ ಮುಗಿಸಿ ಮಲ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಲೇಟಾಗಿ ಹೋಗ್ಬಿಡ್ತು. ಅದಕ್ಕೆ ಇವತ್ತು ಸ್ವಲ್ಪ ಲೇಟಾಗೆ ಎದ್ಬಿಟ್ಟಿದ್ದೆ. ಎದ್ದಿದ ತಕ್ಷಣ ಫಸ್ಟು ಹಾಲು ತೊಗೊಂಬಂದು ಕಾಯೋದಕ್ಕೆ ಇಟ್ಕೊಂಡು ಹಾಗೆ ಒಂದು 2 ಗ್ಲಾಸ್ ಟೀಗೆ ಇಟ್ಕೊತಾ ಇದ್ದೆ ನನಗೂ ನನ್ನ ಹಸ್ಬೆಂಡಿಗೂ. ಜೊತೆಗೆ ಮಕ್ಕಳು ಕೂಡ ಹಾಲು ಕಾಯೋದಕ್ಕೆ ಇಟ್ಕೊಂಡು ಹಾಗೆ ಅವರಿಗೆ ಮೊಟ್ಟೆ ಕೊಡೋಣ ಅಂದ್ಬಿಟ್ಟು ಬೇಯಿಸ್ತಾ ಇದ್ದೆ. ನಾನಿಲ್ಲಿ ಭಾನುವಾರ ಎಲ್ಲ ಕೊಟ್ಟಿರಲಿಲ್ಲ. ಭಾನುವಾರ ಶ್ರೀರಾಮನವಮಿ ಹಬ್ಬ ಆಗಿರೋದ್ರಿಂದ ಅವತ್ತು ಕೂಡ ಮೊಟ್ಟೆ ಬೇಯಿಸಿರ್ಲಿಲ್ಲ. ಮತ್ತೆ ನಿನ್ನೆ ಸೋಮವಾರ ಅಂತ ಹೇಳಿ ಮೊಟ್ಟೆ ಬೇಯಿಸಿರ್ಲಿಲ್ಲ. ಮಕ್ಕಳಿಗೆ ಪ್ರತಿದಿನ ಕೂಡ ಎಗ್ ವೈಟ್ ಕೊಟ್ಟರೆ ಅವರಿಗೆ ವಿಟಮಿನ್ಸ್ ಜಾಸ್ತಿ ಸಿಗುತ್ತೆ. ನಾನು ಕೂಡ 2 ಡೇಸ್ಗೆ ಒಂದ್ಸಲ ಕೊಡ್ತಾ ಇದೀನಿ, ಡೈಲಿನೂ ಕೊಡೋದಿಲ್ಲ. ಈಗ ಬೇಸಿಗೆ ಬೇರೆ ಅಲ್ವಾ ಅಂತ ಹೇಳ್ಬಿಟ್ಟು. ಹಾಗೆ ತಿಂಡಿ ಕೂಡ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಲೇಟಾಗಿ ಹೋಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಮೊಟ್ಟೆ ಹಾಲು ಕೊಟ್ಬಿಟ್ಟೆ. ಅದೆಲ್ಲ ಕೊಟ್ಟಿದ್ದಾದ್ಮೇಲೆ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡು ಇಲ್ಲಿ ನಾನು ಡೈರೆಕ್ಟಾಗಿ ತಿಂಡಿ ಮಾಡ್ತಿರ್ಲಿಲ್ಲ, ಅಡುಗೆನೇ ಮಾಡ್ತಾಯಿದ್ದೆ. ನೆನ್ನೆ ದೇವ್ರಿಗೆ ಒಪ್ಸಿಗೆ ತಂದಿದ್ದ ಕೋಳಿನ ಇವತ್ತು ಬೆಳಗ್ಗೆ ಕಟ್ ಮಾಡಿಸ್ಕೊಂಡು ಬಂದು ಪಾಪ ಕೊಟ್ಬಿಟ್ಟು ನನ್ನ ಹಸ್ಬೆಂಡು ಕೂಡ ಹೊರಟೋಗ್ಬಿಟ್ರು. ತಿನ್ನೋವರೆಗೂ ಇರಲಿಲ್ಲ, ನಾನು ಮಾಡೋದು ಸ್ವಲ್ಪ ಲೇಟಾಗಿ ಹೋಗ್ಬಿಡ್ತು ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಟ್ರು. ಇಲ್ಲಿ ಫಸ್ಟಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿಟ್ಟು ಅದನ್ನು ಒಗ್ಗರಣೆಗೆ ಹಾಕ್ಬಿಟ್ಟು ಚಿಕನ್ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ಹುರ್ಕೊಬೇಕು. ಆಮೇಲೆ ಅದಕ್ಕೇ ಸ್ವಲ್ಪ ನಾನು ಇಲ್ಲಿ ನಾಟಿ ಕೋಳಿ ಮಸಾಲೆ ಅಂತ ಬರುತ್ತೆ ಅದು, ಮತ್ತು ಹಾಗೆ ಗರಂ ಮಸಾಲನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಮಸಾಲೆ ಎಲ್ಲ ಹೊಂದಿಸ್ಕೊತಾ ಇದೀನಿ. ಮಾಮೂಲಿ ಹೇಗೆ ನಾವು ಮಾಡ್ತೀವೋ ಅದೇ ರೀತಿಯೇ ಮಾಡೋದು, ಡಿಫ್ರೆಂಟಾಗಿ ಏನೂ ಮಾಡ್ತಾಯಿಲ್ಲ. ನೀರು ಎಲ್ಲ ಹಾಕಿ ಚೆನ್ನಾಗಿ ನಿಮಗೆ ಯಾವ ಹದಕ್ಕೆ ಬೇಕೋ ಅದಕ್ಕೆ ಹೊಂದಿಸ್ಕೊಂಡು ಲಾಸ್ಟಲ್ಲಿ ನಾನು ಇಲ್ಲಿ ಮೊಟ್ಟೆ ಗುದಿ ಆಗ್ಬೋದು, ಈರಿ ಆಗ್ಬೋದು ಎಲ್ಲನೂ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ತಿರುಗಿಸ್ಕೊಂಡು ಒಂದು 5 ವಿಜಿಲ್ನ ಕೂಗಿಸ್ಕೊಂಡೆ. ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಡು ಬಂದು ನೆನ್ನೆ ಮಾಡಿರೋಂಥ ಆರತಿನೆಲ್ಲ ತೆಗ್ದಿಟ್ಟು ಮತ್ತು ಇಲ್ಲಿ ನಾನು ಪೂಜೆ ಮಾಡ್ಕೊತಾ ಇದ್ದೆ. ನಿನ್ನೆ ಟಮಟ ಮಾಡಿದ್ದೆ, ಅದನ್ನ ಟೇಸ್ಟೇ ನೋಡಿರಲಿಲ್ಲ, ಅದಕ್ಕೆ ಹೇಗೂ ತೆಗೆದ್ನಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ಟಮಟ ಟೇಸ್ಟ್ ನೋಡ್ತಾ ಇದ್ದೆ. ಇದರಲ್ಲಿ ಏನು ಒಂದು ಮಿಸ್ ಆಗಿತ್ತು ಅಂದರೆ ಕೊಬ್ಬರಿ ಮಿಸ್ ಆಗಿತ್ತು. ಕೊಬ್ಬರಿ ಇರಲಿಲ್ಲ, ಅದಕ್ಕೆ ಹಾಕೇ ಇರಲಿಲ್ಲ. ಬಟ್ ಯಾವುದು ರುಚಿ ನೋಡ್ದಲೇ ಮಾಡಿರೋ ಅಂಥದ್ದು ನಿಜವಾಗ್ಲೂ ಸಖತ್ತಾಗಿತ್ತು. ಸಿಹಿ ಆಗ್ಬೋದು, ಎಲ್ಲನೂ ಕರೆಕ್ಟಾಗಿತ್ತು. ಅಷ್ಟರಲ್ಲಿ ಕುಕ್ಕರ್ ಪ್ರೆಷರ್ ಕೂಡ ಹೋಗಿತ್ತು, ಅದಕ್ಕೆ ನೋಡಿ ತೆಗ್ದೆ. ಈಗ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ಸಾಂಬಾರು ಸಖತ್ತಾಗಿತ್ತು ಅಂದರೆ ಅಷ್ಟು ಟೇಸ್ಟಾಗಿತ್ತು. ನಮ್ಮನೇಲಿ ನನ್ನ ಹಸ್ಬೆಂಡಿಗೆ ಆಗ್ಬೋದು, ಯಾರಿಗೆ ಆಗ್ಬೋದು, ನಾನ್ ವೆಜ್ ಸಾಂಬಾರು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾನು ನಾನ್ ವೆಜ್ ಸಾಂಬಾರು ಯಾವತ್ತೂ ಕೂಡ ಕೆಡಿಸಿಲ್ಲ. ಸಾಂಬಾರನ್ನು ಟೇಸ್ಟಾಗಿತ್ತು. ಇದಕ್ಕೆ ಈಗ ಚೂರಿ ಹಚ್ತಾ ಇದ್ದೀನಿ. ಯಾವುದೇ ರೀತಿಯಾದ ಕಾಲು ಧೂಳೆಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ಚೂರಿ ಕಾಯಿಸಿ ಇಡ್ತೀವಿ. ಇಲ್ಲಿ ಚಿಕನ್ ಸಾಂಬಾರ್ ಜೊತೆಗೆ ಅಕ್ಕಿ ರೊಟ್ಟಿ ಮಾಡ್ಕೊತಾ ಇದ್ದೆ. ಅಕ್ಕಿ ರೊಟ್ಟಿ ತಿಂದ್ಬಿಟ್ಟು ಒಂದು ತಿಂಗಳೇ ಆಗೋಗ್ಬಿಟ್ಟಿದ್ದು, ನಾವು ಮಾಡೇ ಇರಲಿಲ್ಲ. ನನ್ನ ಹಸ್ಬೆಂಡು ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ನಾವು ಮಾಡಲ್ಲ. ಸರಿ, ಇವಾಗ ಹೇಗೋ ಅವ್ರು ಇಲ್ವಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ನಮಗೆ ಮಾಡ್ಕೊತಾ ಇದ್ದೀನಿ. ನನಗಂತೂ ಅಕ್ಕಿ ರೊಟ್ಟಿ ಮತ್ತು ಚಿಕನ್ ಸಾಂಬಾರು ಸಿಕ್ಕಾಪಟ್ಟೆ ಇಷ್ಟ ಆಗತ್ತೆ. ಇವತ್ತು ಬಿಸಿ ಸಾಂಬಾರ್ಗಿನ್ನ ನಾಳೆ ಇಟ್ಕೊಂಡಿರ್ತೀವಲ್ಲ ತಂಗ್ಳು ಸಾರು, ಅದಕ್ಕೆ ಇನ್ನೂ ಸಖತ್ತಾಗಿರುತ್ತೆ. ಯಾಕೆ ಅನ್ನೋದು ಕುದ್ದು ಕುದ್ದು ಗಟ್ಟಿಯಾಗಿರೋದಲ್ಲ, ಅವಾಗ ಟೇಸ್ಟು ಕೂಡ ಇನ್ನೂ ಜಾಸ್ತಿ ಆಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಯಾರಿಗಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.